ಮೂರು ಗಂಟೆಗೆಲ್ಲ ಓಪನ್ ಮಾಡ್ಬಿಟ್ಟಿದ್ದಾರೆ.
ಹಾಯ್, ಹಲೋ, ನಮಸ್ತೆ, welcome back to our channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವಿವಾಗ ರೆಡಿಯಾಗಿ ಹೊರಟಿದ್ದೀವಿ.
ನನ್ನ ಮಗ ಎಲ್ಲಿಗೆ ಬರ್ತಾ ಇರೋದು ನಾವು?
Isha temple. ರೆಡಿ, ಮನೆಯಿಂದ ರೆಡಿಯಾಗಿ ಬಂದಿದ್ದೀವಿ. ಈಗ ಸರ್ಕಲಲ್ಲಿ ಇದ್ದೀವಿ, ಟಿ ವಿ ಸರ್ಕಲಲ್ಲಿ.
ಹಾಫ್ ಆನ್ ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀರಿ, ಇನ್ನೂ ಒಂದು ಬಸ್ ಬಂದಿಲ್ಲ. ಈ ಬಸ್ ಸ್ಟ್ಯಾಂಡ್ ನೋಡಿದ್ರೆ ಇಷ್ಟು ಗಲೀಜಾಗಿದೆ, ನಿಂತ್ಕೊಳ್ಳೋಕ್ಕೂ ಆತಿಲ್ಲ ನೆರಳಲ್ಲಿ, ಅಷ್ಟು ಗಲೀಜಿದೆ ನೋಡ್ಬೋದು. ತುಂಬ ಬಿಸಿಲಿದೆ. ಮತ್ತು ಬಸ್ ಅಂತೂ ಸಿಕ್ತು, ಸೀಟ್ ಸಿಕ್ಕಿದ್ದೆ ತಡ ಇಬ್ಬರು ಸಹ ನಿದ್ದೆ ಮಾಡಿಬಿಟ್ರು. ತುಂಬ ಹೊತ್ತು ವೆಯ್ಟ್ ಮಾಡಿದ್ರಲ್ಲ, ಸೊ ಹಾಗಾಗಿ ಆಯಾಸ ಆಗಿತ್ತು, ಚೆನ್ನಾಗಿ ನಿದ್ದೆ ಮಾಡಿಬಿಟ್ರು ಇವರಿಬ್ಬರು. ಇದೊಂದೊಳ್ಳೆ ವ್ಯೂ ಅಪ್ಪ, ಸೂಪರಾಗಿತ್ತು ಬೆಟ್ಟ ಅಂತೂ ನೋಡೋದಕ್ಕೆ. ಬಸ್ಸಿಂದನೇ ಎಷ್ಟು ಬಿಸಿಲು ಆದ್ರೂ ಏನೋ ನೋಡೋದಕ್ಕೆ ಮೈಂಡೆಲ್ಲ ಫ್ರೆಶ್ ಅನ್ನಿಸ್ತಾ ಇತ್ತು. ಇದು ನಂದಿ ಬೆಟ್ಟ. ನಾನು ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೋದಾಗ ನಂದಿ ಬೆಟ್ಟದ್ದು ಸಹ ವ್ಲಾಗ್ ಮಾಡಿ ಹಾಕ್ತೀನಿ. ವಾವ್, ಆಲದ ಮರ ದೊಡ್ಡದು, ಸೂಪರಾಗಿದೆ ಮರ. ನೇಚರು ಎಲ್ಲ ತುಂಬ ನೋಡಿ ಖುಷಿ ಆಯಿತು, ಸಖತ್ ಚೆನ್ನಾಗಿದೆ. ಅಂತೂ ಇಂತೂ ರೀಚ್ ಆದ್ರಿ ಸದ್ಗುರು ಸನ್ನಿಧಿ. ಸೊ ಗುರೂಜಿಯವರು ಕಟ್ಟಿಸಿರೋದು ಸದ್ಗುರುಗಳು. ಇದು ಆರ್ಚ್ ಇದು. ಇಲ್ಲಿ ಬರೀ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸು, ಬರೀ ಆಟೋ, ಕ್ಯಾಬ್ಸು, ಈ ಥರ ಮಿನಿ ವ್ಯಾನ್ಸು ಇದೇ ಇರೋದು. ರೋಡೆಲ್ಲ ಫಸ್ಟೆಲ್ಲ ನೀಟಾಗಿರಲಿಲ್ಲ, ಈಗ ಚೆನ್ನಾಗಿ ಮಾಡಿದ್ದಾರೆ. ಫೆಸಿಲಿಟೀಸ್, ಆಲ್ ಫೆಸಿಲಿಟೀಸ್ ಇದೆ ಅಂತ ಅನಿಸುತ್ತೆ. ನೋಡಿಸ್ತೀನಿ, ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ. ಆಗ ಮಣ್ಣು ರೋಡ್ ಇತ್ತು, ಈಗ ಟಾರೆಲ್ಲ ಹಾಕಿ ನೀಟಾಗಿ ಮಾಡಿದ್ದಾರೆ. ಬರೀ ಕ್ಯಾಬ್ಸು, ಬುಕ್ಕಿಂಗ್ಸು, ಆಟೋಗಳು ಇದೇ ಇರೋದು ಈ ರೋಡಲ್ಲಿ. ಸುತ್ತಲೂ ಬೆಟ್ಟ ಗುಟ್ಟ, ಮಧ್ಯೆ ನಮ್ಮ ಶಿವಪ್ಪ. ಈಗ ನಾವು ಅಲ್ಲಿವರೆಗೂ ರೀಚ್ ಆಗಬೇಕು. ಸೊ ಇದು ದೂರದಿಂದನೇ ನೋಡೋದಕ್ಕೆ ಇಷ್ಟು ಚೆನ್ನಾಗಿದೆ, ಹತ್ರ ಹೋಗಿ ನೋಡಿಸ್ತೀನಿ. ಟೂ ಇಯರ್ಸ್ ಬ್ಯಾಕು ಹೋಟೆಲ್ಸು ಆ ಥರ ಏನೂ ಇರಲಿಲ್ಲ. ಮೇ ಬಿ ಈಗ ಸ್ಟೇ ರೂಮು ಸಹ ಅವೈಲೇಬಲ್ ಇದೆ ಅನಿಸುತ್ತೆ. ಜಾಸ್ತಿ ಫುಡ್ ಕಾರ್ನರ್ಗಳು ಆ ಥರ ಎಲ್ಲ ಇಲ್ಲಿ ತಲೆ ಎತ್ತಿವೆ ಅಂತಲೇ ಹೇಳ್ಬೋದು. ಸೊ ನೀವು ನೀವು ನೋಡ್ತಾ ಇರ್ಬೋದು, ಸ್ಟೇ ರೂಮ್ಗಳಾಗಿರ್ಬೋದು ಮತ್ತು ಬೇಕ್ರಿಗಳು ಆ ಥರ ಎಲ್ಲ ಆಗಿದ್ದಾವೆ ಈಗ, ಪರವಾಗಿಲ್ಲ. ಸೊ ಉಚಿತ ಸೇವೆ, ಸ್ಲಿಪ್ಪರ್ಗೇನು ಬಿಲ್ಲೇನು ಕೊಡೋಷ್ಟಿಲ್ಲ. ಸೊ ಒಳಗಡೆ ಹೋಗ್ತಿದ್ದಂಗೆ, ಎಂಟ್ರ್ ಆಗ್ತಿದ್ದಂಗೆ ಫೋನ್ ಅಲೌಡ್ ಇಲ್ಲ ಅಂದರು. ಸೊ ಇದು ಮೇಯ್ನ್ ಎಂಟ್ರೆನ್ಸು. ಒಳಗಡೆ ಹೋಗಿ ಮುಂದೆ ವಿಡಿಯೋ ನೋಡಿಸ್ತೀನಿ. ಎಂಟ್ರೆನ್ಸು ಮತ್ತು ಗರ್ಭಗುಡಿಯಲ್ಲಿ ಫೋನ್ ಅಲೌಡ್ ಇಲ್ಲ ಅಂದರು. ಓಕೆ, ಈ ಕಡೆ ಎಲ್ಲ ಯೂಸ್ ಮಾಡ್ಕೊಳ್ಬೋದು ಫೋನು. ಸೊ ಈಗ ಒಳಗಡೆ ರೀಚ್ ಆಗಿದ್ದೀವಿ. ಬರೀ ಶಿವನ ನಾಮಸ್ಮರಣ ಕೇಳಿಸ್ತಾನೇ ಇದೆ.
ಅಳ್ತಾ ಇದ್ದೆ ಹಂಗ್ ಬರ್ತದೆ, ಹಂಗೈತೆ, ಚೆನ್ನಾಗೈತೆ.
ಸಖತ್ ಬಿಸಿಲಂತೂ ಇದೆ, ಆದರೆ ಒಳಕ್ಕೆ ರೀಚ್ ಆದಮೇಲೆ ಫುಲ್ಲು ತಣ್ಣಗಿದೆ ಒಳಗಡೆ ಪ್ಲೇಸ್ ಮಾತ್ರ.
ಬಸ್.
ಜನ ವೀಕೆಂಡ್ ಅಲ್ವಾ, ಸೊ ಸುಮಾರಾಗೆ ಜನ ಇದ್ದರು. ನೀವು ನೋಡ್ತಾ ಇರ್ಬೋದು, ಏನು ಅಲ್ಲಲ್ಲೇ ಮಲಗ್ತಾರೆ, ಕುತ್ಕೋತಾರೆ. ಶಿವ ಅನ್ನೋ ಭಕ್ತಿ ಏನಿಲ್ಲ ಇವ್ರಿಗೆ. ಎಲ್ಲಂದ್ರೆ ಅಲ್ಲೇ ಮಲಗ್ತಾರೆ, ಊಟ ತಿಂತಾರೆ, ಓಡಾಡ್ತಾರೆ, ಕಾಲೆಲ್ಲ ಇಟ್ಕೊಳ್ತಾರೆ. ಇಲ್ಲಿ ನಮ್ಮ ಜಿಲ್ಲೆ, ನಮ್ಮ ಕರ್ನಾಟಕದವ್ರು ಬರೋದಕ್ಕಿಂತ ಬೇರೆಯವ್ರು ಬರೋದು ಜಾಸ್ತಿ ಆಗಿದೆ. ಸೊ ಆಟೋದವರು ಅದಕ್ಕಾಗಿಯೇ ಒಬ್ಬೊಬ್ರಿಗೆ ನೂರು ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಚಿಕ್ಕಬಳ್ಳಾಪುರಕ್ಕೆ. ಸೊ ಎಷ್ಟೊಂದು ಜನ ಬಸ್ಗೂ ವೆಯ್ಟ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಬಸ್ ಫೆಸಿಲಿಟೀಸ್ ಸಹ ಇಲ್ಲ ಇಲ್ಲಿ.
ನನ್ನ ಮಕ್ಕಳಿಬ್ಬರು
ಬರಬೇಕಾದ್ರೆ ಅಳ್ತಾಯಿದ್ರು, ನಾವು ಬರಲ್ಲ ಅಂತ. ಈಗ ಇಲ್ಲಿ ಕೈಗೆ ಸಿಗ್ತಾ ಇಲ್ಲ, ಹಂಗೆ ಓಡಿ ಓಡಿ ಹೋಗ್ತಾ ಇದ್ದಾರೆ. ಮೇಯ್ನ್ ಎಂಟ್ರೆನ್ಸಾಗಿ ಸ್ಲಿಪ್ಪರ್ ಬಿಟ್ಟಿದ್ದು ನೋಡಿದ್ರೆ ಈ ಕಡೆ ಮಣ್ಣು ರೋಡಿಗೆ ತಗೊಂಬಂದು ಇಟ್ಟಿದ್ದಾರೆ. ಇಲ್ಲಿ ಕಲೆಕ್ಟ್ ಮಾಡ್ಕೊಬೇಕು ಸ್ಲಿಪ್ಪರ್ನ. ಸೊ ಇಲ್ಲಿ ನಮ್ಮ ಕರ್ನಾಟಕದ ಜನತೆಗಿಂತ ಬೇರೆ ರಾಜ್ಯದ ಜನತೆ ಬರೋದು ಜಾಸ್ತಿ ಆಗಿದೆ. ಸೊ ಅದಕ್ಕೋಸ್ಕರ ಆಟೋದವರು ಸಹ ಒಬ್ಬರೊಬ್ಬರಿಗೆ ನೂರು ನೂರು ರೂಪಾಯಿ ಚಾರ್ಜ್ ಮಾಡಿದ್ದಾರೆ ಚಿಕ್ಕಬಳ್ಳಾಪುರಕ್ಕೆ. ಸೊ ಬಸ್ ಫೆಸಿಲಿಟೀಸು ಆಲ್ಮೋಸ್ಟ್ ಏನಿಲ್ಲ ಇಲ್ಲಿ. ಬ್ಯಾಂಗ್ಳೂರಿಂದ ಬಸ್ ಫೆಸಿಲಿಟೀಸ್ ಇದೆ, ಅಂದರೆ ಬುಕ್ಕಿಂಗ್ ಫಸ್ಟೇ ಮಾಡ್ಕೋಬೇಕು. ಸೊ ಇಲ್ಲೇನು ಆಲ್ಮೋಸ್ಟ್ ಒಳಗಡೆ ಎಲ್ಲ ಫೆಸಿಲಿಟೀಸ್ ಇದ್ರೂ ಸಹ ಈಚೆ ಬಸ್ಗಳಿಗೆ ಅದಕ್ಕೆಲ್ಲ ಫೆಸಿಲಿಟೀಸ್ ಇಲ್ಲ ಇಲ್ಲಿ. ಸೊ ಪ್ಲೇಸು ಸಹ ಇಲ್ಲಿ ಕಾಸ್ಟ್ಲಿ. ನಾವಿವಾಗ ರಿಟರ್ನ್ ಮನೆ ಕಡೆ ಹೊರಟಿದ್ದೀವಿ. ಈಶಾಯಿಂದ ಚಿಕ್ಕಬಳ್ಳಾಪುರಕ್ಕೆ ಲೇಟಾಗಿ ಬಸ್ ಸಿಕ್ಕಿತು. ಸೊ ಅದಕ್ಕಾಗಿ ಲೇಟ್ ನೈಟ್ ಆಗೋಯಿತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.